ಓ ಭಕ್ತರೇ, ನೀವು ಯಾವಾಗಲಾದರೂ ಜೀವನದಲ್ಲಿ ಗೊಂದಲಕ್ಕೆ ಸಿಲುಕಿದ್ದೀರಾ? ಏನು ಮಾಡಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಎಂದು ತಿಳಿಯದ ಸಂದರ್ಭ ಬಂದಿದೆಯಾ? ಅಂತಹ ಕ್ಷಣಗಳಲ್ಲಿ ಭಗವಂತ ಕೃಷ್ಣನ ಗೀತೋಪದೇಶವೇ ನಮ್ಮ ಕೈ ಹಿಡಿಯುವ ಬೆಳಕು. ಇದು ಕೇವಲ ಅರ್ಜುನನಿಗಲ್ಲ, ನಮಗೆಲ್ಲರಿಗೂ. ನಮ್ಮ ಜೀವನ ಇಂದಿನ ದಿನಗಳಲ್ಲಿ ತುಂಬ ವೇಗವಾಗಿ ಸಾಗುತ್ತಿದೆ. ಕೆಲಸ, ಕುಟುಂಬ, ಹಣ, ಆರೋಗ್ಯ ಎಲ್ಲದರ ಮಧ್ಯೆ ಮನಸ್ಸು ಶಾಂತಿಯನ್ನು ಕಳೆದುಕೊಳ್ಳುತ್ತಿದೆ. ಅಂತಹ ಸಮಯಗಳಲ್ಲಿ ಭಗವದ್ಗೀತೆಯ ಮಾತುಗಳು ನಮ್ಮನ್ನು ಬೆಳಗಿಸುತ್ತವೆ. ಇದು ಕೇವಲ ಹಳೆಯ ಗ್ರಂಥವಲ್ಲ, ಜೀವನದ ದಾರಿ ತೋರಿಸುವ ನಿತ್ಯ ಸತ್ಯ. ಇದನ್ನು ಹೃದಯದಿಂದ ಕೇಳಿ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅರ್ಥ, ಅರ್ಜುನ, ನಿನಗೆ ಕರ್ಮ ಮಾಡುವ ಹಕ್ಕಿದೆ, ಆದರೆ ಫಲದ ಮೇಲೆ ಹಕ್ಕಿಲ್ಲ. ಇದೊಂದು ಆಳವಾದ ಸಂದೇಶ. ಒಬ್ಬ ರೈತನು ಬೀಜ ಬಿತ್ತಿದಂತೆ ಅವನು ತನ್ನ ಕರ್ತವ್ಯವನ್ನು ಮಾಡುತ್ತಾನೆ, ಆದರೆ ಮಳೆ ಬೀಳುವುದಾ ಇಲ್ಲವೇ ಅನ್ನುವುದು ಅವನ ಕೈಯಲ್ಲಿಲ್ಲ. ನಾವು ಸಹ ಜೀವನದಲ್ಲಿ ಫಲದ ಬಗ್ಗೆ ಹೆಚ್ಚು ಚಿಂತಿಸದೆ ಕರ್ತವ್ಯದಲ್ಲಿ ನಿಷ್ಠೆಯಿಂದ ಇರಬೇಕು. ಇದೇ ಬದುಕಿನ ಪಾಠ. ಮನ್ಮನಾಭವ ಮದ್ಭಕ್ತೋ ಮಧ್ಯಾಜೀಮಾಂ ನಮಸ್ಕುರು. ಅರ್ಥ, ನನ್ನ ಬಗ್ಗೆ ಮನಸ್ಸು ಇಟ್ಟು ನನ್ನ ಭಕ್ತನಾಗು, ನನಗೆ ನಮನ ಮಾಡು. ಅವಶ್ಯವಾಗಿ ನೀನು ನನ್ನ ಬಳಿಗೆ ಬರಲಿದ್ದಿ. ಒಂದು ಕಥೆ ನೆನಪಿಸಿಕೊಳ್ಳಿ. ಒಬ್ಬ ಬಾಲಕನು ಪ್ರತಿದಿನ ಕೃಷ್ಣನಿಗೆ ಒಂದು ಸಣ್ಣ ಹೂವನ್ನೇ ಅರ್ಪಿಸುತ್ತಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಭಕ್ತಿ ತುಂಬಿತ್ತು. ಭಗವಂತನಿಗೆ ಹೂವಿನ ಅಳತೆ ಮುಖ್ಯವಲ್ಲ, ಭಕ್ತಿಯ ಆಳವೇ ಮುಖ್ಯ. ಭಕ್ತಿಯ ಹೃದಯದಲ್ಲಿ ಮಾಡಿದ ಪ್ರಾರ್ಥನೆ ಅವನಿಗೆ ನೇರವಾಗಿ ತಲುಪುತ್ತದೆ. ನಾಶೋಸ್ತ್ಯ ವಿದ್ಯಮಾನಸ್ಯ ನಾಭಾವೋ ವಿದ್ಯತೆ ಸತಃ. ಅರ್ಥ, ಜೀವನದಲ್ಲಿ ಸುಖ ದುಃಖ, ಲಾಭ ನಷ್ಟ, ಜಯ ಪರಾಜಯ ಇವು ಎಲ್ಲವೂ ತಾತ್ಕಾಲಿಕ. ಆದರೆ ಸತ್ಯ, ಧರ್ಮ, ಭಕ್ತಿ ಇವು ಶಾಶ್ವತ. ನೀವು ಯಾವ ಸಂದರ್ಭದಲ್ಲಾದರೂ ನೋವು ಅನುಭವಿಸಿದ್ದರೆ ಅದು ತಾತ್ಕಾಲಿಕವೆಂದು ನೆನಪಿಸಿಕೊಳ್ಳಿ. ಶಾಶ್ವತವಾದುದು ನಿಮ್ಮ ಆತ್ಮ ಮತ್ತು ಧರ್ಮ. ಭಕ್ತರೇ, ಈ ಮೂರು ಪಾಠಗಳು ನಮಗೆ ಜೀವನದಲ್ಲಿ ದಾರಿ ತೋರಿಸುತ್ತವೆ. ಒಂದು, ಕರ್ತವ್ಯ ಮಾಡಿ, ಫಲವನ್ನು ಬಿಟ್ಟುಬಿಡಿ. ಎರಡನೆಯ, ಭಕ್ತಿಯಿಂದ ದೇವರಿಗೆ ಹತ್ತಿರವಾಗಿರಿ. ಮೂರು, ತಾತ್ಕಾಲಿಕವು ಹೋಗುತ್ತದೆ, ಶಾಶ್ವತವು ಉಳಿಯುತ್ತದೆ. ನೀವು ಯಾವ ಸಂದರ್ಭಗಳಲ್ಲಿ ಫಲದ ಬಗ್ಗೆ ಹೆಚ್ಚು ಚಿಂತಿಸುತ್ತೀರಾ? ಇಂದಿನಿಂದ ಆ ಚಿಂತೆಯನ್ನು ಬಿಡಿ, ಭಗವಂತನ ಕೈಯಲ್ಲಿ ಬಿಟ್ಟುಬಿಡಿ. ಭಗವಂತನ ಮಾತುಗಳಿಗೆ ನಮನ ಮಾಡಿ. ಈ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅನುಸರಿಸಿ. ನೀವು ಈ ಸಂದೇಶವನ್ನು ಇಷ್ಟಪಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಚಿಕೊಳ್ಳಿ, ಕಾಮೆಂಟ್ ಮಾಡಿ. ನಿಮ್ಮ ಹೃದಯದಲ್ಲಿ ಈ ಪಾಠ ಯಾವ ಬದಲಾವಣೆ ತಂದಿತು ಎಂಬುದನ್ನು ಹೇಳಿ. ಇದೇ ಜೀವನದ ಸತ್ಯ. ಹರೇ Krishna.